ಸೊ ನಮಸ್ಕಾರ ಎಲ್ಲರಿಗೂ. ಕಳೆದ ವಿಡಿಯೋದಲ್ಲಿ ನಾವು ಫ್ಲೈಟ್ ಯಾವ ರೀತಿ ಬುಕ್ ಮಾಡಬೇಕು ಮತ್ತು ಫ್ಲೈಟಲ್ಲಿ ಹೋಗೋಕ್ಕಿಂತ ಮುಂಚೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, airport ಗೆ ಹೋದ್ಮೇಲೆ ಏನೆಲ್ಲ ಪ್ರೊಸೀಜರ್ ಇರುತ್ತೆ, ಯಾವ ರೀತಿ ಬೋರ್ಡಿಂಗ್ ಪಾಸನ್ನು ಜನ್ರೇಟ್ ಮಾಡಬೇಕು, ಮತ್ತು ಲಗೇಜ್ ಯಾವ ರೀತಿ ತೆಗೆದುಕೊಂಡು ಹೋಗಬೇಕು, ಕ್ಯಾಬಿನ್ ಬ್ಯಾಗೇಜಲ್ಲಿ ಏನೇನು ತೆಗೆದುಕೊಂಡು ಹೋಗಬಾರ್ದು ಹೋಗಬೇಕೆಂಬುದಾಗಿ ನಾನು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೆ. ಸೊ ತುಂಬ ಜನ web check-in ಹೇಗೆ ಮಾಡೋದು ಅಂತ ತಿಳಿಸ್ಕೊಡಿ ಅಂತ, ಡೀಟೇಲ್ ಆಗಿ ತಿಳಿಸ್ಕೊಡಿ ಅಂತ ಹೇಳಿದರು. ಸೊ ಅದಕ್ಕಾಗಿ ಈ ಒಂದು ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಸೊ web check-in ಏನಂದರೆ ನಿಮ್ಮ ಸೀಟ್ ಸೆಲೆಕ್ಟ್ ಮಾಡ್ಕೊಳ್ಳೋದು, ಮತ್ತು ನಿಮ್ಮ ಮೀಲ್ ಆರ್ಡರ್ ಮಾಡ್ಕೊಳ್ಳೋದು, ಮತ್ತು ಲಗೇಜ್ ಬ್ಯಾಗೇಜ್ಗೆ ಅದಕ್ಕೆ ಬೇಕಾದಂಥ ಒಂದು ಟ್ಯಾಗನ್ನು ಜನ್ರೇಟ್ ಮಾಡೋಕ್ಕೆ ನಮಗೆ ಬೋರ್ಡಿಂಗ್ ಪಾಸ್ ಜನ್ರೇಟ್ ಮಾಡಬೇಕು. ಸೊ ಅದಕ್ಕೋಸ್ಕರ ಬೋರ್ಡಿಂಗ್ ವೆಬ್ ಚೆಕ್ ಇನ್ನನ್ನು ನಾವು ಮಾಡ್ಕೋಬೇಕಾಗುತ್ತೆ. PNR number ಅಂತ ಕೊಟ್ಟಿದ್ದಾರಲ್ಲ, ಅಲ್ಲಿ PNR number entry ಮಾಡಿ. ನೆಕ್ಸ್ಟು ನಿಮ್ಮ Last Name ಅಂತ ಇದೆ, ನಿಮ್ಮ ಲಾಸ್ಟ್ ನೇಮನ್ನು ನೀವು ಇಲ್ಲಿ ಎಂಟ್ರಿ ಮಾಡಿ. ಸೊ ನೆಕ್ಸ್ಟು ಚೆಕ್ ಇನ್ ಅಂತ ಒಂದು ಆಪ್ಷನ್ ಇದೆ. ಅಲ್ಲಿ ಆಪ್ಷನ್ಗಿಂತ ಮುಂಚೆ PNR number ಎಲ್ಲಿ ಸಿಗುತ್ತೆ ಅಂತ ಅಂದರೆ ನೋಡಿ, ನಾವು ಕ್ಲಿಯರ್ ಟ್ರಿಪ್ಪಲ್ಲಿ ಫ್ಲೈಟ್ ಬುಕ್ ಮಾಡಿದ್ರಿಂದ ನಿಮಗೆ ಇಲ್ಲೇ PNR number ಇಲ್ಲಿ ಸಿಗುತ್ತೆ ನೋಡಿ. ಸೊ ಕೆಳಗಡೆ airline PNR number ಅಂತ ಇದೆ. ಸೊ PNR number ಅಲ್ಲಿ ಸಿಗುತ್ತೆ. ಆಮೇಲೆ ನಿಮ್ಮ ನೇಮು ಇರುತ್ತೆ. ಸೊ ಅದರದ್ದು Last Name ಅದನ್ನು ನೀವು ತೆಗೆದುಕೊಳ್ಬೇಕು, ಕಾಪಿ ಪೇಸ್ಟ್ ಮಾಡ್ಕೊಳ್ಳಿ. ಮಾಡ್ಕೊಂಡು ಆದ ಫೇಸ್ ಓಪನ್ ಆಗುತ್ತೆ. ನಿಮ್ಮ ಫ್ಲೈಟ್ ಎಲ್ಲಿಂದ ಎಲ್ಲಿಗೆ ಅಂತ ಇನ್ಫಾರ್ಮೇಷನ್ ಇರುತ್ತೆ, ಡೇಟ್ ಆಫ್ ಜರ್ನಿ ಇರುತ್ತೆ, ಮತ್ತು ನಿಮ್ಮ ಫ್ಲೈಟ್ ನಂಬರ್ ಇರುತ್ತಲ್ಲ, 6E ಅಂತ ಸ್ಟಾರ್ಟ್ ಆಗುತ್ತೆ. ಸೊ indigo flight ಯಾವಾಗಲೂ 6E ಇಂದ ಸ್ಟಾರ್ಟ್ ಆಗುತ್ತೆ. So next passenger name select ಮಾಡ್ಕೊಳ್ಳಿ. ಸೀಟ್ ನಂಬರ್ ಇನ್ನೂ ಜನ್ರೇಟ್ ಆಗಿರಲ್ಲ. ನೆಕ್ಸ್ಟು ಬೋರ್ಡಿಂಗ್ ಪಾಸು ಜನ್ರೇಟ್ ಆಗಿಲ್ಲ. ಸೆಲೆಕ್ಟ್ ಸೀಟ್ ಅಂತ ಕೊಡಬೇಕು. ಸೆಲೆಕ್ಟ್ ಸೀಟ್ ಕೊಟ್ಟಾದಮೇಲೆ ಸೊ ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನೀವು ಇಲ್ಲಿ ಸೀಟ್ ಸೆಲೆಕ್ಟ್ ಮಾಡ್ಕೊಳ್ಳೋದು ಯಾವ ರೀತಿ ಅಂದರೆ, ಇಲ್ಲಿ ರೈಟ್ ಮಾರ್ಕ್ ಕೊಟ್ಟಿದ್ದಾರಲ್ಲ ಅಸೈನ್ಡ್ ಅಂದರೆ, ಸೊ ನೀವು ಒಂದು ವೇಳೆ ಸೀಟ್ ಸೆಲೆಕ್ಟ್ ಮಾಡ್ಕೊಳ್ಳಿಲ್ಲ ಅಂದರೆ ರ್ಯಾಂಡಮ್ ಆಗಿ ಅವರೇ ನಿಮಗೆ ಸೀಟ್ ಕೊಡ್ತಾರೆ. ಸೊ ನೀವು ಬೆಟರ್ ನಾನೇ ಸೆಲೆಕ್ಟ್ ಮಾಡ್ಕೋತೀನಿ, ಫ್ರೀಯಾಗಿ ವಿಂಡೋ ಸೀಟಲ್ಲಿ ಕೂತ್ಕೊಂಡು ಹೋಗ್ತೀನಿ ಅಂದರೆ, ಇಲ್ಲಿ ನೋಡಿ ಡಾರ್ಕ್ ಬ್ಲೂ ಕಲರ್ ಇದೆಯಲ್ಲ, ಅದು ವಿಂಗ್ ಸೈಡ್ ಅಂದರೆ ವಿಂಡೋ ಸೈಡ್ ಇರುತ್ತೆ. ಸೊ ಮಿಡಲ್ ಸೀಟ್ ಬಂದುಬಿಟ್ಟು ಲೈಟ್ ಬ್ಲೂ ಕಲರ್ ಇದೆಯಲ್ಲ, ಅದೆಲ್ಲ ಫ್ರೀ ಇರುತ್ತೆ. ನೀವು ಇಲ್ಲಿ ಫ್ರೀ ಅಂತ ಒಂದು ಆಪ್ಷನ್ ಇದೆಯಲ್ಲ, ಕ್ಲಿಕ್ ಮಾಡಿದಾಗ ಯಾವ್ಯಾವ ಸೀಟೆಲ್ಲ ಫ್ರೀ ಇರುತ್ತೆ ಅಂತ ತೋರಿಸ್ತಾರೆ. ಮಿಡಲ್ ಸೀಟು ಯಾವಾಗಲೂ ಫ್ರೀ ಇರುತ್ತೆ. ಸೊ ಲೆಫ್ಟು ಮತ್ತು ರೈಟು ಅದು ಪೇ ಮಾಡಬೇಕಾಗುತ್ತೆ. ಸೊ ಈ ಒಂದು ಇಂಟರ್ಫೇಸ್ ಬಂದಮೇಲೆ ನೀವು ಸೀಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಕಪಲ್ ಹೋಗ್ತಿದ್ದಾರೆ ಅಂದರೆ ಮಿಡಲ್ ಸೀಟ್ ಒಂದು ಮಾಡ್ಕೊಳ್ಳಿ, ಅದು ಫ್ರೀ ಇರುತ್ತೆ. ರೈಟ್ ಸೈಡ್ ಮಾಡ್ಕೊಳ್ಳಿ, ಅದು ವಿಂಡೋ ಸೈಡ್ ಇರುತ್ತೆ, ಅದಕ್ಕೆ ನೀವು 400 ಪೇ ಮಾಡಬೇಕು. ಸೊ ಫಸ್ಟ್ ಟೈಮ್ ನೀವು ಫ್ಲೈಟ್ ಜರ್ನಿ ಮಾಡ್ತಿದ್ರೆ ಅಂದರೆ ನಿಮಗೆ 40 ರುಪೀಸು ಡಿಸ್ಕೌಂಟ್ ಕೊಟ್ಬಿಟ್ಟು 360 ರುಪೀಸ್ನ ಏನು ಮಾಡ್ತಾರೆ ಅವರು ಪೇ ಮಾಡಿಸ್ಕೊತಾರೆ. ಸೊ ಇಲ್ಲಿ ನೀವು ಸೀಟ್ ಸೆಲೆಕ್ಟ್ ಮಾಡಿದ ಮೇಲೆ ಇಷ್ಟು ಪ್ರೊಸೀಡ್ ಅಂತ ಒಂದು ಆಪ್ಷನ್ ಬರುತ್ತೆ, ಅಲ್ಲಿ ನೀವು ಪ್ರೊಸೀಡ್ ಅಂತ ನೆಕ್ಸ್ಟ್ ಹೋಗಬೇಕು. ಪ್ರೊಸೀಡ್ ಅಂತ ಕೊಟ್ಟಾದಮೇಲೆ ಈ ಥರ ಅಮೌಂಟ್ ಇಲ್ಲಿ ತೋರಿಸ್ತಿದ್ದಾರೆ ನೋಡಿ, ಫ್ರೀ ಮಿಡಲ್ ಇರೋದೆಲ್ಲ ಫ್ರೀ. ಆಮೇಲೆ ಪರ್ಪಲ್ ಕಲರಲ್ಲಿರೋದೆಲ್ಲ XL ಸೀಟು, ಇವೆಲ್ಲ ಎಕ್ಸ್ಟ್ರಾ ಲಾರ್ಜ್ ಸೀಟ್ ಇರುತ್ತೆ, ತುಂಬ ಕಂಫರ್ಟಬಲ್ ಆಗಿರುತ್ತೆ. ನೀವು XL ಬೇಕು ನನಗೆ ಕೂತ್ಕೊಳ್ಳೋಕ್ಕಾಗಲ್ಲ ಅಂದರೆ you can go for XL seat. So ಇಲ್ಲಿ ನೀವು ಪೇ ಮಾಡಿದ ಮೇಲೆ ನೆಕ್ಸ್ಟು ಪ್ರೊಸೀಡ್ ಅಂತ ಕೊಟ್ಟ ಆದಮೇಲೆ ಈ ಥರ ನೀವು ಸೆಲೆಕ್ಟ್ ಮಾಡಿರೋ ಸೀಟು ಇಲ್ಲಿ Confirm ಅಂತ ಬರುತ್ತೆ, ಓಕೆ ಅಂತ ಬರುತ್ತೆ. ಸೊ ಇಲ್ಲಿ ನಿಮ್ಮ ನೇಮ್ ಬರುತ್ತೆ ಮೇಲ್ಗಡೆ, ಸೆಲೆಕ್ಟ್ ಸೀಟ್ ಆದಮೇಲೆ ನಿಮ್ಮ ನೇಮ್ ಬರುತ್ತೆ, ಯಾರಿಗೆ ಸೀಟ್ ಸೆಲೆಕ್ಟ್ ಮಾಡ್ತಿದ್ದೀರಾ ಅಂತ. ಓಕೆ ಅಂತ ಕ್ಲಿಕ್ ಮಾಡಿದ ಮೇಲೆ ಈ ರೀತಿ ಗ್ರೀನ್ ಡಾಟಲ್ಲಿ ನಿಮಗೆ ಸೀಟು ಸೆಲೆಕ್ಟ್ ಆಗಿದೆ ಅಂತ ಗೊತ್ತಾಗುತ್ತೆ. ಸೊ ನೆಕ್ಸ್ಟು ಅದೇ ಥರ ಸೆಕೆಂಡ್ ಪರ್ಸನ್ ನೀವೇನಾದರೂ ಟ್ರಾವೆಲ್ ಮಾಡ್ತಿದ್ದೀರಾ ಕಪಲ್ ಅಂದರೆ ನೆಕ್ಸ್ಟ್ ಹಾಗೆ ಅವರ ಒಂದು ನೇಮನ್ನು ಸೆಲೆಕ್ಟ್ ಮಾಡಿಬಿಟ್ಟು ನೆಕ್ಸ್ಟು ಸೀಟ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೆಲೆಕ್ಟ್ ಮಾಡಿದ ಮೇಲೆ ಪ್ರೊಸೀಡ್ ಅಂತ ಕೊಡಿ. ಪ್ರೊಸೀಡ್ ಅಂತ ಕೊಟ್ಟಾದಮೇಲೆ ಈ ಥರ ಇಂಟರ್ಫೇಸ್ ನಿಮಗೆ ಓಪನ್ ಆಗುತ್ತೆ. ಪ್ಯಾಸೆಂಜರ್ ಡೀಟೇಲ್ಸ್ ಇರುತ್ತೆ, ಆಮೇಲೆ ನೀವು ಸೆಲೆಕ್ಟ್ ಮಾಡಿರೋ ಸೀಟ್ ನಂಬರ್ ಇರುತ್ತೆ. ನೆಕ್ಸ್ಟ್ ನೀವು ಚೆಕ್ ಇನ್ ಅಂತ ಕೊಡಬೇಕು. ಚೆಕ್ ಇನ್ ಆದಮೇಲೆ ನೆಕ್ಸ್ಟ್ ಪ್ರೊಸೀಜರು ಕ್ಲಿಕ್ ಮಾಡಿದ ಮೇಲೆ web check-in ಇನ್ ಅಂತ ಈ ಥರ ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ಡೇಂಜರಸ್ ಗೂಡ್ಸು ಮತ್ತು ರಿಸ್ಟ್ರಿಕ್ಟೆಡ್ ಆರ್ಟಿಕಲ್ಸ್ನ ನೀವು ಓದಿ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ತಿಳ್ಕೊಬೇಕಾಗುತ್ತೆ. ಸೊ ಯಾವುದೇ ಬ್ಯಾಗೇಜಲ್ಲಿ ಈ ಒಂದು ಐಟಮನ್ನು ಕ್ಯಾರಿ ಮಾಡೋ ಹಾಗಿಲ್ಲ. ಎಕ್ಸ್ಪ್ಲೋಸಿವ್ ಆಗಿರ್ಬೋದು, ವೆಪನ್ಸ್ ಆಗಿರ್ಬೋದು, ಮತ್ತು ಟಾಕ್ಸಿಕ್ ಆಗಿರ್ಬೋದು, ಪವರ್ ಬ್ಯಾಂಕ್ ಆಗಿರ್ಬೋದು, ಫ್ಲೇಮೇಬಲ್ ಐಟಮ್ಸು ಇವೆಲ್ಲ ತೆಗೆದುಕೊಂಡು ಹೋಗೋದಕ್ಕೆ ಅವ್ರು ಅಲೋ ಮಾಡಲ್ಲ. ರೀತಿ I have read and understood about dangerous goods and restricted articles ಅಂತ ಇದೆ. ಅಲ್ಲಿ ಅಗ್ರಿ ಅಂತ ಕೊಡಿ. ಅಗ್ರಿ ಆದಮೇಲೆ ಸೊ ನೆಕ್ಸ್ಟ್ ನಿಮಗೆ web check-in ಸಕ್ಸಸ್ಫುಲ್ ಅಂತ ಬರುತ್ತೆ ಈ ರೀತಿ ರೈಟ್ ಮಾರ್ಕಲ್ಲಿ. ನೆಕ್ಸ್ಟ್ ನಿಮಗೆ ಈ ರೀತಿ web check-in ಸಕ್ಸಸ್ಫುಲ್ ಅಂತ ಮತ್ತು ನಿಮ್ಮ ಬೋರ್ಡಿಂಗ್ ಪಾಸ್ ಕ್ಲಿಯರ್ ಆಗಿ ಜನ್ರೇಟ್ ಆಗಿರುತ್ತೆ. ಸೊ ನಿಮ್ಮ ಸೀಟ್ ನಂಬರ್ ನೋಡಿ, ಸೀಟ್ ನಂಬರ್ ಬಂದಿರುತ್ತೆ. ಆಮೇಲೆ ನಿಮ್ಮ ಗೇಟ್ ನಂಬರ್ ಇನ್ನೂ ಬಂದಿರಲ್ಲ, ಯಾಕೆಂದರೆ ನೀವು ಅಲ್ಲಿ ಡಿಜಿ ಯಾತ್ರದಲ್ಲಿ ಅಲ್ಲಿಯೂ ಸಹ ನೀವೇನು ಮಾಡಬೇಕು, ಲಾಗಿನ್ ಆಗಿ ನಿಮ್ಮ ಗೇಟನ್ನು ಇನ್ನೇನು ನೀವು ಟ್ರಾವೆಲ್ ಮಾಡ್ತಿದ್ದೀರಾ, ಬೋರ್ಡ್ ಮಾಡ್ತಿದ್ದೀರಾ ಅಂದಾಗ ವಿತಿನ್ 60 ಮಿನಿಟ್ಸಲ್ಲಿ ನಿಮಗೆ ಗೇಟ್ ನಂಬರ್ ಸಹ ಡಿಸ್ಪ್ಲೇ ಆಗುತ್ತೆ. ಸೊ ಇಷ್ಟು ಮಾಡಿದ ಮೇಲೆ ಈ ರೀತಿ ನಿಮಗೆ ಬೋರ್ಡಿಂಗ್ ಪಾಸ್ ಬರುತ್ತೆ. ಇಲ್ಲಿ ಎರಡು ಆಪ್ಷನ್ ನೀವು ನೋಡ್ತಿರ್ಬೋದು, ಒಂದು ಇಮೇಲ್ ಬೋರ್ಡಿಂಗ್ ಪಾಸು, ಆಮೇಲೆ ಪ್ರಿಂಟ್ ಅಂತ ಇದೆ. ಸೊ ಇಮೇಲಲ್ಲಿ ಹಾಕೋಬೋದು ಅಥವಾ ನೀವು ಪ್ರಿಂಟನ್ನು ಸಹ ತಗೋಬೋದು. ಸೊ ಇಮೇಲ್ ಬೋರ್ಡಿಂಗ್ ಪಾಸ್ ಅಂತ ಕ್ಲಿಕ್ ಕೊಟ್ಟಾದಮೇಲೆ ನೆಕ್ಸ್ಟು ನಿಮ್ಮ ಇಮೇಲನ್ನು ಎಂಟ್ರ್ ಮಾಡಿ. ಇಮೇಲ್ಗೆ ಬೇಕಾದರೂ ನೀವು ಏನು ಮಾಡ್ಬೋದು, ಕಳಿಸ್ಕೋಬೋದು, ಅಥವಾ ಈ ರೀತಿ ನಾವು ಪ್ರಿಂಟ್ ಮಾಡಿಸ್ಕೊಂಡು ಅದನ್ನು ಹಾರ್ಡ್ ಕಾಪಿ ನೀವು ಕ್ಯಾರಿ ಮಾಡ್ತೀರಂದರೆ ಸೊ ಕ್ಯಾರಿ ಮಾಡ್ಬೋದು. ಸೊ ಇಷ್ಟೆಲ್ಲ web check-in ಸಕ್ಸಸ್ಫುಲ್ ಆದಮೇಲೆ ನೆಕ್ಸ್ಟು ಡಿಜಿ ಯಾತ್ರಾಗೆ ನಾವೇನು ಮಾಡಬೇಕು, ಲಾಗಿನ್ ಮಾಡಬೇಕು. ಸೊ ಡಿಜಿ ಯಾತ್ರ ಯಾವ ರೀತಿ ಮಾಡಬೇಕು ಅಂತ ನಾನು ಕಳೆದ ವಿಡಿಯೋದಲ್ಲಿ ಆಲ್ರೆಡಿ ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಸೊ ಮತ್ತೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅದನ್ನು ಸಹ ನೀವು ನೋಡ್ಕೊಳ್ಳಿ. ನೆಕ್ಸ್ಟ್ ಡಿಜಿ ಯಾತ್ರ ಲಾಗಿನ್ ಮಾಡೋಣ.
ಸೊ ಡಿಜಿಯಾತ್ರಾ ಆ್ಯಪ್ನ ಇನ್ಸ್ಟಾಲ್ ಮಾಡಿದ ಮೇಲೆ ನಿಮಗೆ ಅಲ್ಲಿ ಒಂದು ಕೋಡ್ ಕೇಳುತ್ತೆ. ಸೊ ಇದನ್ನು ಇನ್ಸ್ಟಾಲ್ ಮಾಡ್ಕೊಂಡಾದಮೇಲೆ ಇಲ್ಲಿ ಆ್ಯಡ್ ಬೋರ್ಡಿಂಗ್ ಪಾಸ್ ಅಂತ ಇದೆ. ಆ್ಯಡ್ ಬೋರ್ಡಿಂಗ್ ಪಾಸ್ನ ಇಲ್ಲಿ ಏನು ಮಾಡಬೇಕು, ನೀವೇನು ಬೋರ್ಡಿಂಗ್ ಪಾಸ್ ನಾವು ಈಗ ಜನ್ರೇಟ್ ಮಾಡಿದ್ವಲ್ಲ, ಅಲ್ಲಿ QR code ಇರುತ್ತೆ. ಸೊ ಸ್ಕ್ಯಾನ್ ಬೋರ್ಡಿಂಗ್ ಪಾಸ್ ಅಂತ ಒಂದು ಆಪ್ಷನ್ ಇದೆ. ಅಥವಾ ನೀವು ಸ್ಕ್ರೀನ್ಶಾಟ್ ಹೊಡ್ಕೊಂಡು ಅದನ್ನು ಅಪ್ಲೋಡ್ ಬೋರ್ಡಿಂಗ್ ಇಮೇಜ್ ಅಂತ ಮಾಡ್ಕೋಬೋದು. PDF ಏನಾದರೂ ಡೌನ್ಲೋಡ್ ಮಾಡ್ಕೊಂಡಿದ್ರೆ ಅಂದರೆ ಅಪ್ಲೋಡ್ ಬೋರ್ಡಿಂಗ್ PDF ಅಂತ ಕೊಡ್ಬೋದು. ಇದೆಲ್ಲ ನೀವು ಅಪ್ಲೋಡ್ ಮಾಡಿದ ಮೇಲೆ ನಿಮಗೆ ಕ್ಲಿಯರಾಗಿ ಒಂದು QR code ಬರುತ್ತೆ ಡಿಜಿಯಾತ್ರದಲ್ಲಿ, ಅದು ಆಟೋಮೆಟಿಕಲಿ ಸೇವ್ ಆಗಿರುತ್ತೆ. ಸೊ ನೆಕ್ಸ್ಟ್ ನೀವು ಈ ಒಂದು QR ಕೋಡಿಂದ ನಿಮ್ಮ ಬ್ಯಾಗ್, ಲಗೇಜ್ ಬ್ಯಾಗ್ಗೆ ಟ್ಯಾಗನ್ನು ನೀವೇನು ಮಾಡ್ಬೋದು, ಜನ್ರೇಟ್ ಮಾಡ್ಬೋದು. ನಿಮ್ಮ PNR ಮತ್ತು ನಿಮ್ಮ ಹೆಸರು, ನಿಮ್ಮ ಪ್ಯಾಸೆಂಜರ್ ಡೀಟೇಲ್ಸ್ ಇದು ಮಾಡಿ ಕ್ಲಿಕ್ ಮಾಡಿ. ಸೊ ಈ ರೀತಿ ಏರ್ಪೋರ್ಟಲ್ಲಿ ಈ ರೀತಿಯಾಗಿ ಆ ಒಂದು ಇಂಟರ್ಫೇಸ್ ಇರುತ್ತೆ. ಸೊ ಪ್ರತಿಯೊಂದು ಕಡೆ ಈ ಥರ ಮೆಷಿನ್ಸ್ ಇರುತ್ತೆ. ಅಲ್ಲಿ ನೀವು ಹೋಗಿ ಈ ರೀತಿ ಡೌನ್ಲೋಡ್ ಮಾಡ್ಕೋಬೋದು. ಡೌನ್ಲೋಡ್ ಮಾಡ್ಕೊಂಡಾದಮೇಲೆ ನೀವು ಡೈರೆಕ್ಟಾಗಿ ಹೋಗಿ ಅಲ್ಲಿ ಏನು ಬ್ಯಾಗ್ ಚೆಕ್ ಇನ್ ಒಂದು ಗೇಟ್ ಇರುತ್ತಲ್ಲ, ಸೊ ಗೇಟು ಬೋರ್ಡಿಂಗ್ ಪಾಸಲ್ಲಿ ಇರುತ್ತೆ. ಸೊ ನಾನಿಲ್ಲಿ ನಿಮಗೆ ಈ ಒಂದು ಬೋರ್ಡಿಂಗ್ ಪಾಸ್, ನಮ್ಮದು ಇದು ಬೋರ್ಡಿಂಗ್ ಪಾಸ್ ಇದು. ಸೊ ಇಲ್ಲಿ ನೋಡಿ ಗೇಟ್ ನಂಬರ್ ಅಂತ ಇದೆ. ಸೊ ಇಲ್ಲೆಲ್ಲ ಇನ್ಫಾರ್ಮೇಷನ್, ನಮ್ಮ ಡೀಟೇಲ್ಸ್ ಇದೆ. ಇದನ್ನು ತೊಗೊಂಡೋಗಿ ನಿಮ್ಮ ಬ್ಯಾಗೇಜನ್ನು ಹ್ಯಾಂಡ್ ಓವರ್ ಮಾಡಿದ ಮೇಲೆ ಇದೇ ಬೋರ್ಡಿಂಗ್ ಪಾಸ್ನ ತಗೊಂಡು ನೀವು ನೆಕ್ಸ್ಟು ಫ್ಲೈಟಲ್ಲಿ ನಿಮ್ಮನ್ನು ಒಳಗೆ ಬಿಡಬೇಕು ಅಂದರೆ ಈ ಬೋರ್ಡಿಂಗ್ ಪಾಸ್ ಕಂಪಲ್ಸರಿ ಇರಬೇಕು. ನೀವು ಹಾರ್ಡ್ ಕಾಪಿ ತೊಗೊಂಡು ಹೋದ್ರಲ್ಲ, ಅದನ್ನು ತೋರಿಸ್ಬೋದು. ಅಥವಾ ಡಿಜಿಯಾತ್ರ, ಬೆಸ್ಟ್ ಡಿಜಿಯಾತ್ರ, ಪೇಪರ್ಲೆಸ್ಸು ಡಿಜಿಯಾತ್ರ ನೀವು ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡು ಅದರಲ್ಲಿ ವ್ಯೂ ಮೈ ಬೋರ್ಡಿಂಗ್ ಪಾಸ್ ಅಂತ ಇರುತ್ತೆ. ಸೊ ಅಲ್ಲಿ ಹೋಗಿ ನೀವು ಕ್ಲಿಕ್ ಮಾಡಿ ಆ ಬೋರ್ಡಿಂಗ್ ಪಾಸ್ನ ಅವರು ಫ್ಲೈಟ್ ಮ್ಯಾನೇಜರ್ ಅಂತ ಇರ್ತಾರೆ, ಅವರು ನಿಮ್ಮ ಈ ಒಂದು QR ಕೋಡನ್ನು ಸ್ಕ್ಯಾನ್ ಮಾಡಿ ನಿಮಗೆ ಒಳಗೆ ಬಿಡ್ತಾರೆ. ಸೊ ಇದಾಗಿತ್ತು ಈ ವಿಡಿಯೋ. indigo ಫ್ಲೈಟಲ್ಲಿ ವೆಬ್ ಚೆಕ್-ಇನ್ ಹೇಗೆ ಮಾಡೋದು ಅಂತ ಡೀಟೇಲ್ ಆಗಿ ನಿಮಗೆ ವಿವರಿಸಿ ನಾನು ಹೇಳಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಫಸ್ಟ್ ಟೈಮ್ ಯಾರಾದರೂ ಫ್ಲೈಟಲ್ಲಿ ಹೋಗ್ತಾ ಇದ್ದರೆ ಅವ್ರಿಗೆ ಇದನ್ನು ಶೇರ್ ಮಾಡಿ, ವೆಬ್ ಚೆಕ್-ಇನ್ ಬಗ್ಗೆ ಚೆನ್ನಾಗಿ ತಿಳ್ಕೊಳಕ್ಕೆ ಹೇಳಿ. ಸೊ ಇದಾಗಿತ್ತು ನಮ್ಮ ವಿಡಿಯೋ. Thank you, ಎಲ್ಲರಿಗೂ ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you all.